ಸಖತ್ತಾಗಿ ಮಾಡ್ಬೇಕು.
ಹಾ, ಚೆನ್ನಾಗ್ ಮಾಡ್ತಾ ಇದೀವಿ.
ಹಾಂ
ಕೆಂಪಣ್ಣ ಕರ್ಕ ಬಂದ್ ಬಾ ಪಾರ್ಟಿ ಮಾಡುವೆ ಅನ್ಬಿಟ್ಟು ಅಡ್ಗೆ ಮಾಡಿಸ್ತಾನೆ. ಈ ಬಡ್ಡೆ ಸವಾಸ ಇನ್ನೊಂದ್ ವರ್ಷ ಬರಲ್ಲ ನಾನು.
ಹಾಂ ಪ್ಯೂರು ಮೊಟ್ಟೆ ಮೊಟ್ಟೆ ಏಯ್ ಇರೋ ಸೌಂಡ್ ಮಾಡಬೇಡ. ಮೊಟ್ಟೆ ಕೋಳಿ ಒಳ್ಳೆ ಈಗ ಮೊಟ್ಟೆಗೆ ಬಂದದೆ, ಒಳ್ಳೆ ಎಳೆ ನಾಟಿ, ನಮ್ಮ ಹಳ್ಳಿಲಿ ಸಿಗುವಂಥ ನಾಟಿ. ಹಾಂ ಹುಂಜವು ಅಲ್ಲೆಲ್ಲ ಸೊಪ್ಪಿನ ತೋಟದೊಳಗೆಲ್ಲ ಮೇಯ್ತಾವೆ ಹುಂಜಗಳು. ನಾಟಿ ಕೋಳಿಯ ಹುಡ್ಕಕ್ಕೆ ಸುಮಾರು ಸುತ್ತ ಕೊನೆಗೆ ಸಿಕ್ತ ನಮ್ಮ ಸ್ನೇಹಿತರು ಗಿರಿ ಅಂತ ಅಂದ್ಬಿಟ್ಟು ನಮ್ಮ ಕ್ಲಾಸ್ಮೇಟು, ಅಂದರೆ ಕ್ಲಾಸ್ಮೇಟ್ ಆಗಿದ್ರು ಕೂಡ ಇವ್ರು ನಮಗೆ ಪರಿಚಯ ಆಗಿದ್ದು ಇಲ್ಲಿ ಗುರುವಂದನಾ ಕಾರ್ಯಕ್ರಮ ಮಾಡಿದಾಗ ಚೆನ್ನಾಗಿ ಪರಿಚಯ ಆಗಿದ್ದು ನಾವೆಲ್ಲ. ಇವ್ರದ್ದೇ ಸ್ವಂತ ಕೋಳಿ ಅಂಗಡಿ. ಇದು ಬಂದು ಸುಂಕತಣ್ಣೂರು ಗ್ರಾಮ. ಇಲ್ಲಿ ಬಂದು ನಾವು ಕೋಳಿನ ಕ್ಲೀನ್ ಮಾಡಿಸಿದ್ದು. ಫಸ್ಟು ನಾಲ್ಕು ಕೆ ಜಿ ಆಮೇಕೆ ಇನ್ನೊಂದು ಮೊಟ್ಟೆ ಕೋಳಿ ಸೇರಿ ಎರಡು ಹುಂಜ ನಾಲ್ಕು ಕೆ ಜಿ ಮೊಟ್ಟೆ ಕೋಳಿ, ಅದು ಒಂದು ಕಾಲು ಕೆ ಜಿ ಬಂತು. ಅದು ಉಂಡೆ ಲೆಕ್ಕ ಐನೂರು ರೂಪಾಯಿ. ಮೊದಲು ತಗೊಂಡವು ಸಾವಿರದ ಇನ್ನೂರು ರೂಪಾಯಿ. ಅವನ್ನ ಇಲ್ಲಿ ಕ್ಲೀನ್ ಮಾಡ್ಸೋಕೆ ತಗೊಂಬಂದಿದ್ದು. ಅದಲ್ಲದೆ ಇನ್ನು ಮಟನು ಮಟನ್ ಬಂದ್ಬಿಟ್ಟು ಇದು ಅವರು ಹಳ್ಳಿಗಳಲ್ಲಿ ಪಾರ್ಟಿ ಮಾಡೋಕ್ಕೆ ಅಂತ ಅಂದ್ಬಿಟ್ಟು ಎಲ್ಲ ಅವರ ಗ್ರಾಮಸ್ಥರು ಸೇರಿಕೊಂಡು ಕುಯ್ತಾ ಇರೋದು. ನಾವು ಇಲ್ಲೇ ತಗೊಳ್ಳೋಣ ಅಂತ ಇದ್ದು, ಅದು ಬೇಡ ಅಂತ ಅಂದ್ಬಿಟ್ಟು ವೆಂಕಟೇಶಣ್ಣವರು ಅವರೇ ತಗೊಬಂದಿದ್ರು. ಅದು ಹೇಳ್ತೀನಿ ಎಷ್ಟು ತಗೊಂಡ್ಬಂದಿದ್ರು ಅಂತ. ಮತ್ತು ಅಲ್ಲೆಲ್ಲ ನಾವು ಪಾರ್ಟಿ ಮಾಡ್ಬೇಕಾದ್ರೆ ನೀರಿನ ವ್ಯವಸ್ಥೆ ಬೇಕೇ ಬೇಕು, ಅದಕ್ಕೋಸ್ಕರ ಫಿಲ್ಟ್ರ್ ನೀರು ಫಿಲ್ಟ್ರ್ ನೀರು ಇಟ್ಕೊಂಡು ಹೋಗೋಕೆ ಅಂತ ಬಿಲ್ಲೇನಹಳ್ಳಿಗೆ ಬಂದಿರೋದು. ಇನ್ನು ಅದು ಬಿಟ್ಟರೆ ಅಕ್ಕರು ಟೋಟಲ್ ಎಷ್ಟು ಕೆ ಜಿಗೆ ಮಸಾಲ ಆಡಿಸಿದ್ದಾರೆ ಅಂತಂದರೆ ನಾಲ್ಕು ಮೂರು ನಾಲ್ಕು ಮೂರು ಏಳು ಒಂದು ಎಂಟು ಎಂಟು ಕೆ ಜಿ ಚಿಕನು. ಮತ್ತು ಇನ್ನು ಅಣ್ಣರು ಕುರಿ ಮಾಂಸ ತಗೊಬಂದಿದ್ರು. ಅದು ಬಂದು ಹನ್ನೆರಡು ಕೆ ಜಿ ಟಗರ್ದು ಒಂದು ಉಂಡೆ ತಗೊಂಡು ಕಟ್ ಮಾಡಿಸ್ಕೊಂಡು ತಗೊಂಬಂದಿದ್ರು. ಒಟ್ಟು ಹನ್ನೆರಡು ಹತ್ತತ್ರ ಸುಮಾರು ಒಂದು ಇಪ್ಪತ್ತು ಕೆ ಜಿ ಅನ್ಕೊಳ್ಳಿ. ಇಪ್ಪತ್ತು ಕೆ ಜಿಗೆ ನಾವು ಎಷ್ಟು ಜನ ಸೇರಿದೋ ಅಂತ ಎಲ್ಲ ಪೂರ್ತಿ ಸಂಪೂರ್ಣ ಮಾಹಿತಿ ಹೇಳ್ತೀನಿ. ಇದು ಸೌದೆ ಒಲೆಯಲ್ಲಿ ಮಾಡ್ತಾ ಇರೋದು. ಪ್ಯೂರ್ ನಾಟಿ ಕೋಳಿ ಸಾಂಬಾರು, ತಿಳಿ ಸಾರು ಥರ ಇತ್ತು, ಸಖತ್ತಾಗಿತ್ತು. ಇದು ಮನೆಯಲ್ಲೇ ಮಾಡ್ಕೊಂಡಿದ್ದು ಚಿಕನ್ ಎಲ್ಲನೇ ಪೂರ್ತಿ. ಮೂರು ಥರ ಚಿಕನು ಅಂದ್ಕೊಳ್ಳಿ, ಮೂರು ಥರ ಚಿಕನ್ನೂ ಇಲ್ಲೇ ಮಾಡ್ಕೊಂಡಿದ್ದು. ಇಲ್ಲಿ ಮಾಡಿಕೊಂಡು ನಾವು ಪಾರ್ಸಲ್ ತಗೊಂಡೋಗಿದ್ದು ಹೊರಗಡೆಗೆ, ಮನೇಲಿ ಮಾಡಿಕೊಂಡು. ಮಟನ್ ಮಾತ್ರ ಹೊರಗಡೆ ಮಾಡಿದ್ದು, ಅದನ್ನು ತೋರಿಸ್ತೀನಿ. ಇದೇನು ತಿ ನೋಡ್ತಾ ಇದ್ದೀರೋ ಇದೆಲ್ಲ ಮಾಮೂಲಿ ಚಿಕನು. ಮಾಗಡಿ ವೆಂಕಟೇಶಣ್ಣವರು ಮತ್ತು ಅವರ ಸ್ನೇಹಿತರಾದಂಥ ಮುತ್ತುರಾಜಣ್ಣವರು ಮತ್ತು ರವಿ ಜಮುನವರು ವಿಡಿಯೋ ಮಾಡ್ತಾರೆ, ಇವರು ನೋಡಿರಬೇಕು.
ದೇವ್ರನ್ನ ಮನೆ ಮಾಡ್ರೆ ಖಾಲಿ ಹಾಕಲ್ಲ ನಾವು ನಮ್ಮ ಕಡೆ. ದೇವ್ರನ್ನ ಬೇಡಪ್ಪ.
ಚಿಕನ್ ಪಾರ್ಟಿ ಒಂದು ಕಡೆ ಆದರೆ ಮಟನ್ ಪಾರ್ಟಿನ ಎಲ್ಲಿ ಮಾಡಬೇಕು ಅಂತ ಅಂದ್ಬಿಟ್ಟು ಲೊಕೇಶನ್ ನೋಡೋಕ್ಕೆ ಬಂದಿರೋದು. ಇದು ಪೂರ್ತಿ ಮಂಟಿ ಸಖತ್ತಾಗಿತ್ತು ಮಾತ್ರ, ಜಾಗ ಮಾತ್ರ ಅದ್ಭುತವಾಗಿ. ಇಲ್ಲಿ ಮಾಡೋಣ ಅಂತ ಅಂದ್ಕೊಂಡು ಅದಕ್ಕೋಸ್ಕರನೇ ನಾವು ಇಲ್ಲಿ ಈ ಲೊಕೇಶನ್ ನೋಡೋಕ್ಕೆ ಬಂದಿದ್ದು. ಆದರೆ ಟೈಮ್ ಆಗೋಯ್ತು, ಸೌದೆ ಎಲ್ಲ ಇದ್ದು ಮಾಡ್ಬೋದಾಯ್ತು, ಇಲ್ಲೇ ಮಾಡ್ಬೋದಾಯ್ತು. ಸಿಕ್ಕಾಪಟ್ಟೆ ಕತ್ಲಾದ್ಮೇಲೆ ಸ್ವಲ್ಪ ಕಷ್ಟ ಆಗುತ್ತೆ, ಇಲ್ಲಿ ಲೈಟಿಂಗ್ಸ್ ಯಾವುದೂ ಇರಲ್ಲ, ತೊಂದರೆ ಆಗುತ್ತೆ ಅನ್ನೋ ಉದ್ದೇಶಕ್ಕೋಸ್ಕರ ಆಮ್ಯಾಕೆ ಲೊಕೇಶನ್ನ ಶಿಫ್ಟ್ ಮಾಡ್ದೋ. ಇದು ಬೆಳಿಗ್ಗೆ ಟೈಮು ತುಂಬ ಚೆನ್ನಾಗಿತ್ತು ಇದು ಮಾತ್ರ. ನಮ್ಮ ಕಡೆ ಸಿಕ್ಕಾಪಟ್ಟೆ ಹೂ ಬೆಳಿತೀವಲ್ಲ, ಅದಕ್ಕೋಸ್ಕರ ನರ್ಸರಿ ತೋರೋಣ ವೆಂಕಟೇಶಣ್ಣವ್ರಿಗೆ ಅಂತ ಅಂದ್ಬಿಟ್ಟು ಕರ್ಕೊಂಡು ಬಂದೆ.
ತುಂಬ ಚೆನ್ನಾಗಿದೆ.
ಚೆನ್ನಾಗಿದೆ,
ವಿಜಯಣ್ಣವರು ಭಾಳ ಕಷ್ಟದಿಂದ ಮಾಡ್ತಾ ಇದ್ದಾರೆ, ಒಳ್ಳೇದಾಗಲಿ ಅವರಿಗೆ.
ಹ್ಞೂ ಓಕೆ ರವಿ.
ಸ್ವಾಮಿಯಣ್ಣವರು, ವಿಜಯಣ್ಣವರೆಲ್ಲ ಭಾಳ
ಹ್ಞೂ
ರವಿಯಣ್ಣರು ರವಿಯಣ್ಣರು ಬಂದವ್ರೆ.
ರವಿ ಅಣ್ಣ.
ಮಕ್ಕಳುಗಳು ಆಸ್ಪತ್ರೆಯಲ್ಲಿ ಹುಟ್ರೆ ಈ ಪೈರುಗಳೆಲ್ಲ ಇಂದ ನರ್ಸರಿಯಲ್ಲೇ ಬಿಡೋದು.
ಹಾಂ.
ಮಧ್ಯಾಹ್ನ ಊಟ ಮುಗಿಸ್ಕೊಂಡು ಮತ್ತು ಲೊಕೇಶನ್ ನೋಡಿಕೊಂಡು ರಾತ್ರಿ ಊಟಕ್ಕೆ ರೆಡಿ ಮಾಡ್ತಾ ಇರೋದು. ಕತ್ಲಾಗೋಯ್ತು. ಏಳು ಗಂಟೆ ಅನ್ಕೋತೀನಿ ಸ್ಟಾರ್ಟ್ ಮಾಡಿದಾಗ. ಹನ್ನೆರಡು ಕೆ ಜಿ ಟಗರು ಮಟನ್ ಇದು, ಹನ್ನೆರಡು ಕೆ ಜಿ ಟಗರು ಮಟನು ನೀವೇನು ನೋಡ್ತಾ ಇದ್ದೀರಾ ಇದು. ಇದನ್ನು ಮಾಡ್ತಾ ಇರೋದು ರವಿ ಬ್ರದರ್ ಬಂದಿದ್ದರು ಮದ್ದೂರಿಂದ, ಮದ್ದೂರು ರವಿ ಬ್ರದರು. ಮತ್ತು ಮಸಾಲ ಐಟಮ್ ಎಲ್ಲ ಪೂರ್ತಿ ಕ್ರೆಡಿಟು ವಿಜಿ ಬ್ರದರ್ಗೆ ಹೋಗಬೇಕು. ವಿಜಿಯವರು ಅವ್ರ ಮನೇಲಿ ಪ್ರತಿಯೊಂದು ಖಾರ ಮಸಾಲೆ ಎಲ್ಲ ನಾಡಿಸಿದ್ದು. ರಾತ್ರಿ ಇದು ಪಾರ್ಟಿ ನಡೆದಿದ್ದು ಮೇನಗರ ಗ್ರಾಮದಲ್ಲಿ. ಒಂದು ಆರು ಕೆ ಜಿಯಷ್ಟು ಫ್ರೈ ಮಾಡ್ಕೊಂಡಿದ್ದು, ಇನ್ನೊಂದು ಆರು ಕೆ ಜಿ ಸಾಂಬಾರು ಮಾಡಿದ್ದು ಸ್ವಾಮಿಣ ಅಂತ ಅಂದ್ಬಿಟ್ಟು. ಇಲ್ಲಿ ಸ್ವಾಮಿಣವ್ರ ಮನೆ ಹತ್ರನೇ ನಾವು ಇದೆಲ್ಲನೇ ಮಾಡಿದ್ದು. ಯಾಕೆಂತಂದರೆ ನೀರಿನ ವ್ಯವಸ್ಥೆ ಆಗಲಿ ಕರೆಂಟಿನ ವ್ಯವಸ್ಥೆ ಆಗಲಿ ಎಲ್ಲ ತುಂಬ ಅನುಕೂಲವಾಗಿತ್ತು ಅನ್ನೋ ಒಂದು ಕಾರಣಕ್ಕೋಸ್ಕರ ನೈಟು ಹೊರಗಡೆ ಹೋಗಿ ಅಲ್ಲಿ ಏನೋ ಸುಮ್ಮನೆ ಬೇಡ ಅಂತ ಅಂದ್ಬಿಟ್ಟು ಇಲ್ಲಿ ಮನೆ ಪಕ್ಕದಲ್ಲೇ ತುಂಬ ಸೇಫ್ಟಿ ಇರುತ್ತೆ ಅನ್ನೋ ಉದ್ದೇಶಕ್ಕೋಸ್ಕರ ಮನೆ ಹತ್ರನೇ ಮಾಡ್ಕೊಂಡಿದ್ದು ಈ ಪಾರ್ಟಿನ. ಇಲ್ಲಿ ನಾವು ಈ ಸಾಂಬಾರು ಫ್ರೈ ಆಗಲಿ ಎಲ್ಲನೇ. ಇಯರ್ ಎಂಡ್ ಪಾರ್ಟಿಗೆ ಸೇರಿದ್ದು ನಾವು ಟೋಟಲು ಎಂಟೇ ಜನ ಅಷ್ಟೇ. ಎಂಟು ಜನಕ್ಕೆ ಇಪ್ಪತ್ತು ಕೆ ಜಿ ಮಾಂಸ, ಮಟನು ಚಿಕನಿಂದ ಸೇರಿ ಇಪ್ಪತ್ತು ಕೆ ಜಿ ಎಲ್ಲಿ ಖಾಲಿ ಮಾಡೋಕ್ಕಾಗುತ್ತೆ, ಇನ್ನು ಬೇಜಾನ್ ಉಳ್ಕತ್ತೋ ಅದನ್ನು ಮತ್ತೆ ರಾತ್ರಿನೇ ಎಲ್ಲ ಮನೆಗೆ ತಗೊಂಡೋಗಿದ್ದು. ಇಯರ್ ಎಂಡ್ ಪಾರ್ಟಿನ ಹಳ್ಳಿ ಕಡೆನೇ ಮಾಡಬೇಕು, ಹಳ್ಳಿ ನೇಚರಲ್ಲಿ ಮಾಡಬೇಕು ಅಂತ ವೆಂಕಟೇಶಣ್ಣವ್ರು ಕೇಳ್ಕೊಂಡ್ರು. ತುಂಬ ಖುಷಿ ಆಯಿತು ವೆಂಕಟೇಶಣ್ಣವ್ರು ಬಂದಿದ್ದು. ಪಾರ್ಟಿ ಮುಗಿಸ್ಕೊಂಡು ಮಲಗಿದ್ದು ಒಂದು ಗಂಟೆ ಆಯಿತು. ಆಮೇಲೆ ಬೆಳಿಗ್ಗೆ ಎದ್ದು ವೆಂಕಟೇಶಣ್ಣವರು, ರವಿ ಬ್ರದರು ಎಲ್ಲ ನಮ್ಮ ಗ್ರಾಮಕ್ಕೆ ಆಗಮಿಸಿದ್ರು. ನಮ್ಮ ಮನೇಲಿ ಸ್ಟೇ ಆಗಿದ್ದು.
ನೋಡ್ರಿ,
ಟೆಂಟ್ ರವಿ ಅಲಿಯಾಸು ಯಾವುದು ಲಡಾಖ್ ರವಿ, ಲಡಾ ಲಡಾಖ್ ರವಿ, ಸಿರಾ ರವಿ, ತುಮಕೂರು ರವಿ ಟೆಂಟ್ ಹಾಕೊಂಡು ಇಲ್ಲೇ ಮಲಗಿದ್ರು.
ಎಲ್ಲ ರವಿ, ಸಿರಾ ರವಿ, ರವಿ ಜಮ್ಮು.
ನಾವು ಮನೇಲಂತೂ ಮಲ್ಕೊಳ್ಳಲ್ಲ, ನಾವು ಟೆಂಟಲ್ಲೇ ಮಲ್ಕೊಳ್ಳೋದು ಅಂತ ಅಂದ್ಬಿಟ್ಟು ಅದು ಹೆಂಗೆ ಮಲ್ಕೋತಾರೋ ಅಭ್ಯಾಸ ಆಗೋಗೈತೆ. ಲಡಾಖ್ ಕಂಟ ಹೋಗೋರಲ್ಲ ಅಣ್ಣ, ಅದರಿಂದ ಅಭ್ಯಾಸ ಆಗೋಗೈತೆ ಅಣ್ಣರ್ಗೆ. ಮನೆ ಸೆಂಟ್ರಿಂಗ್ ವರ್ಕ್ ನಡೀತೈತೆ. ಅಣ್ಣರು ಮನೆ ನೋಡೋಕ್ಕೆ ಅಂತ ಬಂದರು. ಹೊಸ ಮನೆ ಹೆಂಗೆ ಕೆಲಸ ನಡೀತೈತೆ ಅಂತ ಅಂದ್ಬಿಟ್ಟು ಒಳಗಡೆ ಅಳತೆ ಆಯ ಎಲ್ಲನೇ ನೋಡಿಕೊಂಡು ಆಮೇಲೆ ಹಳೆ ಮನೆ ಕರ್ಕೊಂಡು ಹೋಗಿದೆ. ವೀಡಿಯೋ ನೋಡಿರ್ತೀನಿ ಅಂತ ಅನ್ಕೋತೀನಿ. ಚಿತ್ರಾನ್ನ ಮಾಡಿದ್ದೆ. ತುಂಬ ಚೆನ್ನಾಗಿತ್ತು ಪಾರ್ಟಿ. ಅಣ್ಣರ ಜೊತೆ ಹಂಗೆ ಒಂದು ಸೆಲ್ಫಿ ತಗೊಂಡು, ನಾವು ಹಳ್ಳಿಲಿರೋದ್ರಿಂದ ಆದಷ್ಟು ಹಳ್ಳಿ ವೀಡಿಯೋಸೇ ನಾನು ಹೆಚ್ಚು ಮಾಡೋದು. ನಿಮ್ಮ ಪ್ರೀತಿ, ಅಭಿಮಾನ, ಆಶೀರ್ವಾದ ಎಲ್ಲ ಇರಲಿ. ಧನ್ಯವಾದಗಳು ನಿಮ್ಮೆಲ್ಲರಿಗೂ.